ನಮಸ್ತೆ ಪ್ರೀತಿ ವೀಕ್ಷಕರೇ. ಮಾತನಾಡುವಾಗ ನಿಮ್ಮ ಮಗುವಿನಲ್ಲಿ ಸ್ಥೈರ್ಯವನ್ನು ತುಂಬಿ. ಹೇಗೆ ತುಂಬೋದು? ಮಗುವಿನ ಒಂದು ಭಾವನೆಯನ್ನ, ಮಾತನ್ನ, ವರ್ತನೆಯನ್ನ ನೀವು ಹೇಗೆ ಬದಲಾಯಿಸ್ಬೋದು? ಆ ಮಗುವಿನ ಒಂದು ಭಾವನಾತ್ಮಕ ವ್ಯಕ್ತಿತ್ವ, ಭಾವನಾತ್ಮಕ ಅಭಿವ್ಯಕ್ತಿಯನ್ನ ಹೇಗೆ ನೀವು ಇಂಪ್ರೂವ್ ಮಾಡ್ಬೋದು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheelaBhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಏನ್ ಗೊತ್ತಾ, ಈ ಮಕ್ಕಳು ಅಂತಂದ್ರೆ ಹಸಿ ಗೋಡೆ ಇದ್ದ ಹಾಗೆ, ಅದಕ್ಕೇನ್ ಹಾಕಿದ್ರು ಹರಳು ಮೆತ್ತಿದ ಹಾಗೆ ಮೆತ್ಕೊಂಡ್ಬಿಡುತ್ತೆ ಅನ್ನೋದನ್ನ ನೀವು ಕೇಳಿದ್ದೀರಾ. ಆದ್ರೆ ಈ ಮಾತು ಹೇಳೋದಕ್ಕೆ ತುಂಬಾ ಸುಲಭ, ಆದ್ರೆ ಅದನ್ನ ನಿಭಾಯಿಸುವಾಗ ಪಡುವ ಕಷ್ಟ ತಂದೆ ತಾಯಿಗೆ ಮಾತ್ರ ಗೊತ್ತು ಅಲ್ವಾ? ಸೊ ಈ ಕಷ್ಟದ ಮಧ್ಯದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ತಂದೆ ತಾಯಿದೇನು ಅಂತಂದ್ರೆ ಮಾತು. ಈ ನೀವೇನ್ ಮಾತಾಡ್ತೀರಲ್ಲ ಅದು ಆ ಮಗುವಿನ ಭಾವನೆ, ಮನಸ್ಸಾಗ್ಬಿಡುತ್ತೆ, ವ್ಯಕ್ತಿತ್ವ ಆಗ್ಬಿಡುತ್ತೆ. ಆದ್ರಿಂದ ಮಗುವಿನ ಜೊತೆ ಮಾತನಾಡುವಾಗ ತುಂಬಾ ಕೇರ್ಫುಲ್ ಆಗಿ ಮಾತಾಡ್ಬೇಕು. ಯಾವುದೋ ಒಂದು ಸಂದರ್ಭದಲ್ಲಿ ಆ ಮಗುವಿಗೆ ಅವರಮ್ಮ ಹೇಳ್ಬಿಟ್ರು, ನೀನು ಅಲ್ಪವಿದ್ಯಾ ಮಹಾಗರ್ವಿ ಅಂತ. ಆ ಮೂಮೆಂಟಿಗೆ ಆ ಮಗುವಿಗೆ ಎಸ್, ಹೌದಾ, ನನಗೇನು ಗೊತ್ತೇ ಇಲ್ವಾ, ನಾನು ಏನು ಗೊತ್ತಿಲ್ಲದೆ ತುಂಬಾ ಅಹಂಕಾರ ಪಡ್ತಿದ್ದೀನಾ ಅಂತ ಅಂದ್ಕೊಂಡು ಆ ಮಗು ತನಗೆ ಎಷ್ಟೇ ಗೊತ್ತಿದ್ರು ಗೊತ್ತಿಲ್ಲ ಅಂತ ಹಿಂದೆ ಸರಿತಾ, ಆ ಏನು ಗೊತ್ತಿಲ್ಲದೆ ಆ ಒಂಥರ ಆತ್ಮವಿಶ್ವಾಸವನ್ನೇ ಕಳೆದುಕೊಂಡು ಯಾವ ಕೆಲಸವನ್ನು ಮಾಡೋದಕ್ಕೆ ಅದು ಹೋಗ್ತಾ ಇರ್ಲಿಲ್ಲ, ಯಾವುದನ್ನು ಸಾಧಿಸೋದು ಅದಕ್ಕೆ ಬೇಕಾಗಿರ್ಲಿಲ್ಲ. ಯಾಕೆಂದ್ರೆ ನಾನು ಏನು ಗೊತ್ತಿಲ್ಲದೆ ಹೋದ್ ಸುಮ್ಮನೆ ಅಹಂಕಾರ ಪಡೋ ಒಬ್ಬ ವ್ಯಕ್ತಿ ಅಂತ ಅದು ತಿಳ್ಕೊಂಡ್ಬಿಡ್ತು. ಆದ್ರಿಂದ ಎಷ್ಟು ವಯಸ್ಸಾದ್ರೂ ಅದಕ್ಕೇನು ಸಾಧಿಸ್ಬೇಕು ಅಂತ ಅನಿಸ್ತಾನೆ ಇರ್ಲಿಲ್ಲ. ಅಂತಹ ಪರಿಸ್ಥಿತಿ ಆಗ್ಬಿಡುತ್ತೆ ಮಕ್ಕಳದ್ದು ತಂದೆ ತಾಯಿಯಿಂದಾಗಿ. ಸೊ ತಂದೆ ತಾಯಿ ಮಗುವನ್ನ ಯಾವುದೇ ಕಾರಣಕ್ಕೂ ಮಾತಿನ ಮೂಲಕ ಕೊಲ್ಲಬಾರದು. ಮಾತು ಆ ಮಗುವನ್ನ ಅರಳಿಸ್ಬೇಕು, ಮಾತು ಮಗುವನ್ನ ಯೋಚನೆಗೆ ಹಚ್ಚಬೇಕು, ಮಾತು ಮಗುವನ್ನ ಎಸ್ ನಾನು ಮಾಡಬಲ್ಲೆ, ನಾನು ಪ್ರಯತ್ನ ಮಾಡಬೇಕು ಅನ್ನೋದನ್ನ ಕಲಿಸ್ಬೇಕು. ಸೊ ಎಷ್ಟೋ ಮಕ್ಕಳು ನನ್ನ ಮಗುವನ್ನ ಜೊತೆಗೆ ಮಾತನಾಡಿ ಏನೇನೋ ಕೆಟ್ಟ ಕೆಟ್ಟ ಶಬ್ದಗಳನ್ನೆಲ್ಲ ಹೇಳ್ತಿರ್ತಾರೆ. ಅವ್ರನ್ನ ತಿದ್ದೋದು ಅಂದ್ರೆ ನನಗೊಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಆ ಮಕ್ಕಳಲ್ಲಿ ಎಲ್ಲೇನೋ ಕಲ್ತ್ಕೊಂಡ್ಬಂದಿರ್ತಾರೆ. ಎಲ್ಲಿಂದ ಕಲ್ತ್ಕೊಂಡ್ಬಂದಿರ್ತಾರೆ? ಅವರ ಸುತ್ತಲಿನ ಪರಿಸರದಿಂದ ಕಲ್ತ್ಕೊಂಡ್ಬಂದಿರ್ತಾರೆ, ಅವರ ತಂದೆ ತಾಯಿಯಿಂದ ಕಲ್ತ್ಕೊಂಡ್ಬಂದಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈಗ ಯಾರ ಮೇಲೆ ಇಂಪ್ರೆಷನ್ ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ ಹೇಳಿ? ತಂದೆ ತಾಯಿದಲ್ವಾ? ಸೊ ಆ ಮಗು ಆ ಬೆಳೀತಾ ಇರುವಂತಹ ವಾತಾವರಣ, ಮನೆಯ ವಾತಾವರಣ ಚೆನ್ನಾಗಿಲ್ಲ ಅಂತ ನಿಮ್ಮ ಮಗುವಿನ ಮೂಲಕ ನೀವು ಹೇಳ್ತಾ ಇರ್ತೀರ ಜಗತ್ತಿಗೆ. ಅರ್ಥ ಮಾಡ್ಕೊಳ್ಳಿ. ಆದ್ರಿಂದ ನಿಮ್ಮ ಮಗುವಿನ ಜೊತೆಗೆ ನೀವು ಚೆನ್ನಾಗಿ ಮಾತನಾಡಿ, ಜೊತೆಗೆ ಧನಾತ್ಮಕವಾಗಿ ಮಾತನಾಡಿ. ಸದಾ ಆಕ್ಷೇಪ ಮಾಡೋದು, ತಿದ್ದೋದು, ಎಸ್ ನಾನು ಅರ್ಥ ಮಾಡ್ಕೊಬಲ್ಲೆ. ಯಾಕಂದ್ರೆ ನಾನೊಬ್ಬ ಪೇರೆಂಟ್ಸ್ ಆಗಿ ನನಗೂ ಎಷ್ಟೋ ಸಾರಿ ಅನ್ಸುತ್ತೆ, ನೀನು ನನಗೆ ಕೆಟ್ಟ ಮಾತು ಹೇಳಿಸ್ಬಿಡ್ತೀಯ ಕಣೋ, ನನ್ನ ಮಗುವಾಗಿ ನೀನು ಏನು ಬದಲಾಗೋದೇ ಇಲ್ಲ, ಹಿಂಗಿದ್ರೆ ಹೆಂಗೆ ಅನ್ನುವಂತಹ ಫೀಲಿಂಗು ಅಥವಾ ಒಂದು ಮಾತನ್ನು ನಾನು ಎಷ್ಟೋ ಸಾರಿ ಆಡುವ ಹಾಗಿರುತ್ತೆ ಸಿಚುವೇಶನ್. ಎಸ್, ಅದೆಲ್ಲರಿಗೂ ಆಗುತ್ತೆ. ಹಾಗಂತ ಮಾತು ಮಾತಿಗೆ ಏಯ್ ನೀನು ಹೇಳಿದ ಮಾತು ಕೇಳಲ್ಲ, ಎಲ್ಲರ ಮುಂದೆ ಹೊಡೆಯೋದು, ಎಲ್ಲೋ ಹೋಗ್ಬಿಟ್ಟು ಇಂಥ ಮಗು ಇದ್ರೇನು, ಯಾರೋ ಒಬ್ರು ಕಂಪ್ಲೇಂಟ್ ಹೇಳ್ತಾರೆ, ನಿಮ್ಮ ಮಗುವಿನ ಬಗ್ಗೆ ಕಂಪ್ಲೇಂಟ್ ಹೇಳೋದಕ್ಕೆ ಸುತ್ತಲೂ ಇರೋ ಇದ್ದೇ ಇರ್ತಾರೆ. ಹಾಗಂತ ಆ ನಿಮ್ಮ ಮಗು ತಪ್ಪಾಗಿರ್ಬೋದಾ? ಯೋಚನೆ ಮಾಡಿ, ನಿಮ್ಮದೇ ಮಗು ತಪ್ಪಾಗಿರ್ಬೋದಾ? ಎಷ್ಟೋ ತಂದೆ ತಾಯಿಗಳನ್ನ ನಾನು ನೋಡ್ತೀನಿ, ಯಾರೋ ಒಬ್ರು ತಮ್ಮ ಮಗುವಿನ ಮೇಲೆ ಕಂಪ್ಲೇಂಟ್ ಹೇಳ್ಬಿಟ್ರು ಅಂತಂದ್ರೆ ಆ ಮಗುವಿನ ಹಿಗ್ಗ ಮುಗ್ಗ ತಗೊಂಡು ಒಡೆದಾಕ್ಬಿಟ್ಟು, ಏನು ಆ ಮಗು ನಿಜವಾಗ್ಲೂ ತಪ್ಪು ಮಾಡಿದ್ಯಾ, ಕಂಪ್ಲೇಂಟ್ ನಿಜವಾಗ್ಲೂ ಜೆನ್ಯೂನಾ, ಆ ಮಗು ಯಾಕೆ ಹಂಗೆ ಮಾಡ್ತು, ಅದ್ರದ್ದು ಯಾವುದು ವಿಚಾರಣೆ ಇಲ್ವೇ ಇಲ್ಲ. ಡೈರೆಕ್ಟ್ ಪನಿಷ್ಮೆಂಟೇ, ಡೈರೆಕ್ಟ್ ತೀರ್ಮಾನನೇ. ನೀನು ತಪ್ಪಿದ್ಯಾ, ಅವ್ರು ಇಲ್ಲಾಂದ್ರೆ ಸುಮ್ಮನೆ ಕಂಪ್ಲೇಂಟ್ ಹೇಳ್ತಾರಾ, ಸುಮ್ಮನೆ ದೂರ್ತಾರ, ನೀನು ತಪ್ಪು ಮಾಡಿದೀಯಾ ಅದಕ್ಕೆ ಪನಿಷ್ಮೆಂಟ್ ಕೊಡ್ತಿದ್ದೀನಿ ಅಂತ ಮಾತಲ್ಲಿ ಕೃತಿಯಲ್ಲಿ ತುಂಬ ಪನಿಷ್ಮೆಂಟ್ ಕೊಟ್ಬಿಡ್ತೀರಾ. ಅದರಿಂದಾಗಿ ಏನು ಮಾಡ್ತೀರಾ, ಮಗುವಿನ್ನೇ ಕಳ್ಕೊಂಡ್ಬಿಡ್ತೀರಾ ನೀವು ಸುಮ್ಮನೆ. ಆಮೇಲೆ ಎಷ್ಟು ಬೇಕಾದ್ರೂ ಕೊಡಿಸಿ, ಏನು ಬೇಕಾದ್ರೂ ಕೊಡಿಸಿ, ಏನು ಬೇಕಾದ್ರೂ ತಿನ್ನಿಸಿ, ಏನು ಬೇಕಾದ್ರೂ ಅವ್ರಿಗೆ ಆಸ್ತಿ ಪಾಸ್ತಿ ಮಾಡಿಡ್ರಿ, ನೀವು ಆ ಮಗುವಿನ ಹೃದಯದಲ್ಲಿ ಜಾಗ ಮಾಡ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಆ ಮಗು ನಿಮ್ಮ ಮಾತು ವರ್ತನೆಯನ್ನ ಇದೆಯಲ್ಲ, ಅದನ್ನೇ ಕಲ್ತಿದೆ, ಅದು ಅದನ್ನೇ ಅರ್ಥ ಮಾಡ್ಕೊಂಡಿದೆ, ಬೇರೆ ಏನೂ ಅರ್ಥ ಮಾಡಿ ಆಗಿಲ್ಲ ಅದು. ಓನ್ಲಿ ಥಿಂಗ್, ನಾನು ವಿಚಾರಣೆಗೆ ಒಳಪಡದ ಖೈದಿ ಅಥವಾ ವಿಚಾರಣೆಗೆ ಒಳಪಡದ ಇವರ ಗುಲಾಮ, ನನ್ನನ್ನು ಆ ಥರ ನಡ್ಸ್ಕೊಂಡಿದ್ದೀರಾ, ಇದೇ ಮನಸ್ಸಲ್ಲಿ ಉಳ್ಕೊಂಬಿಡುತ್ತೆ. ಅದೇನೇ ಯಾವುದೋ ಒಂದು ಕಂಪ್ಲೇಂಟ್ ಬಂದಾಗ, ಏನೋ ಒಂದು ಪ್ರಾಬ್ಲಮ್ ಆದಾಗ, ಫೇಲ್ ಆದಾಗ ಅಥವಾ ಏನೋ ತೊಂದರೆ ಆದಾಗ, ಮಗುವಿನ ದಾರುಣ ಸ್ಥಿತಿಯಲ್ಲಿ ನೀವು ಆ ಮಗು ಯಾಕೆ ಹಾಗೆ ಮಾಡಿದೆ ಪುಟ್ಟ, ಏನಾಯಿತು, ಹೌದಾ, ನೀನು ಯಾಕೆ ಹಂಗೆ ಮಾಡಿದೆ, ಸತ್ಯ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ ಅನ್ನುವ ಪ್ರಶ್ನೆ ಅಲ್ಲ. ಈಗ ನೀನು ಸತ್ಯ ಹೇಳಿದ್ರೆ ಜೊತೆಗೆ ನಾನಿದ್ದೀನಿ, ಸುಳ್ಳು ಹೇಳಿದ್ರೆ ನೀನೇ ಮೋಸ ಮಾಡ್ಕೊತಿದ್ಯಾ, ಯಾಕೆ ಹೀಗೆ ಮಾಡಿದೆ ಏನು ಅಂತ ಆ ಮಗುವಿನ ಜೊತೆ ಭಾವನಾತ್ಮಕವಾಗಿ ಮಾತನಾಡಬೇಕು, ಪ್ರೀತಿಯಿಂದ ಮಾತನಾಡಬೇಕು. ನೀವು ಮಾತನಾಡುವಾಗಲೇ ಸಿಟ್ಟು ಮುಖ ಮಾಡಿಕೊಂಡು ಗಂಟು ಮುಖ ಹಾಕ್ಕೊಂಡು ಆ ಥರ ಎಲ್ಲ ಮಾಡಿದ್ರೆ ಆ ಮಗು ಹೇಳೋದಕ್ಕೆ ಮನಸ್ಸೇ ಬರಲ್ಲ. ಅದು ಪ್ರತಿಯೊಂದು ಟೋನು ಈ AIಗಿಂತ ತುಂಬ ಸೂಕ್ಷ್ಮ ಆಗಿರುತ್ತೆ ಮಗುವಿನ ಮನಸ್ಸು.
ಆ ಪ್ರತಿಯೊಂದು ಟೋನನ್ನು, ನಿಮ್ಮ ಮಾತಿನಲ್ಲಿರುವ ಆ ಒಂದು ಭಾವನೆಯನ್ನ ಅದು ಕ್ಯಾಚ್ ಮಾಡುತ್ತೆ. ಆ ಮೂಲಕ ಆ ಭಾವನೆಯನ್ನ ತನ್ನ ಧ್ವನಿಯಾಗಿಸಿಕೊಳ್ಳುತ್ತೆ. ಆ ಧ್ವನಿ ಪ್ರೀತಿದಾಗಿದ್ರೆ ನಿಮ್ಮ ಭಾವನೆ ಅದರ ಮೂಲಕ ಪ್ರತಿಧ್ವನಿಸುತ್ತೆ. ಆ ಭಾವನೆ ಹೃದಯದ ಧ್ವನಿ ಅದಾಗಿರುತ್ತೆ. ಸೊ ನೀವು ಸದಾ ಸಿಟ್ಟಿನಲ್ಲಿ ಮಾತಾಡ್ತಾ ಡೈರೆಕ್ಟಾಗಿ ಪನಿಷ್ಮೆಂಟ್ ಕೊಡ್ತಾ ಇದ್ರೆ ಆ ಮಗು ನಿಜವಾಗ್ಲೂ ಮನಸ್ಸು ಮುರಿದು ನಿಮ್ಮಿಂದ ದೂರ ಆಗ್ಬಿಡುತ್ತೆ. ಹಾಗಾಗಬಾರ್ದು ಅಂತಂದ್ರೆ ಇವತ್ತಿಂದ ಈ ವಾರದ ಟಾಸ್ಕ್ ನಿಮಗೆ, ಮಗುವಿಗೆ ಈ ಒಂದು ವಾರದಲ್ಲಿ ನೀವು ಪನಿಷ್ಮೆಂಟ್ ಕೊಡುವಾಗ, ಭಾವನಾತ್ಮಕವಾಗಿ ಭಾವನೆಗಳನ್ನು ಹೇಳುವಾಗ, ಬೈಯುವಾಗ ಒಂದು ನಿಮಿಷ ನಿಲ್ತೀರಾ. ಆ ಒಂದು ನಿಮಿಷ ನಿಂತ್ಕೊಂಡು ನೀವು ಯೋಚನೆ ಮಾಡ್ತೀರಾ, ಈ ಸಂದರ್ಭದಲ್ಲಿ ನಿಮ್ಮ ಮಗು ಹೇಗೆ ರಿಯಾಕ್ಟ್ ಮಾಡಬೇಕು, ಇದನ್ನು ಹೇಗೆ ತೆಗೆದುಕೋಬೇಕು. ಉದಾಹರಣೆಗೆ ಹಾಲು ಚೆಲ್ಲು ಬಿಟ್ಟಿದೆ, ಹಾಲು ಚೆಲ್ಲಿದ ತಕ್ಷಣ ಸಿಟ್ಟು ಬಂತು ರಪ್ ಅಂತ ಬಿಟ್ಬಿಡ್ತೀರ. ಹಾಗೆ ರಪ್ ಅಂತ ಬಿಡುವ ಮೊದಲು, ಒಂದು ಹೊಡೆತ ಹೊಡೆಯುವ ಮೊದಲು ಆ ಮಗುವಿಗೆ ಹೇಳ್ಬೋದು ನೀವು ನಿಂತ್ಕೊಂಡು, it's okay, ಹಾಲು ಚೆಲ್ಲಿದೆ, ಓಕೆ, ನಾವಿಬ್ರು ಸೇರಿ ಕ್ಲೀನ್ ಮಾಡೋಣ, ನೆಕ್ಸ್ಟ್ ಟೈಮ್ ಹುಷಾರಿಂದ ನೋಡಿಕೊಂಡು ಹಾಲು ಕುಡಿ. ಇದು ಒಂದು ಮಾತು ಹೇಳಿ ನೋಡಿ, ನಿಮ್ಮ ಮಗು ನೆಕ್ಸ್ಟು ಒಂದು ವಾರದೊಳಗೆ ಹೇಗೆ ಬದಲಾಗುತ್ತೆ ಅಂತ. ಈ ರೀತಿ ನಿಮ್ಮೊಳಗಡೆ ಸಣ್ಣ ಸಣ್ಣ ಭಾವನೆಗಳು ಮತ್ತು ಅದರ ಮಾತುಗಳ ಮೂಲಕ ನೀವು ಅಭಿವ್ಯಕ್ತಿಪಡಿಸ್ತೀರಲ್ಲ, ಅದನ್ನು ಬದಲಾಯಿಸ್ತಾ ಬನ್ನಿ. ಇದು ಒಂದು ವಾರ 7 ದಿವಸ ಪ್ರತಿದಿನ ಒಂದೊಂದು ಇದು ಮಾಡಿಬಿಟ್ಟು ಅದನ್ನು ಬರೀರಿ. ಏನು ಬದಲಾವಣೆ ಆಯಿತು ಅದನ್ನು ಕಮೆಂಟಲ್ಲಿ ಹೇಳಿ. ಅದರಿಂದ ನಿಮ್ಮ ಮತ್ತು ನಿಮ್ಮ ಮಗುವಿನ ಸಂಬಂಧದಲ್ಲಿ ಏನು ಸುಧಾರಣೆ ಆಗಿದೆ ಅದನ್ನು ಕೂಡ ಗಮನಿಸಿ. ಆಗ ನೀವೇ ಹೇಳ್ತೀರಾ, ಈ ಸಂಚಿಕೆ ತುಂಬ ಉಪಯುಕ್ತವಾಗಿತ್ತು, ನನಗೆ ಅದು ಉಪಯೋಗ ಆಯಿತು, ಆದ್ದರಿಂದ ನಾನು ಈ ಸಂಚಿಕೆಗೆ ಲೈಕ್ ಮಾಡ್ತೀನಿ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ತೀನಿ, ಹಾಗೆ ವಿಡಿಯೋಗಳನ್ನು ಎಲ್ಲ ಪೇರೆಂಟ್ಸ್ಗೆ ಶೇರ್ ಮಾಡ್ತೀನಿ ಅಂತ. ಹೌದಲ್ವಾ? ಮಾಡ್ತೀರಲ್ವಾ? ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.